ಪಂದ್ಯ ಬದಲಿಸಿದ ಸೂಪರ್ ಕ್ಯಾಚ್. 19.2ನೇ ಓವರ್ನಲ್ಲಿ RCB ತಂಡ ಸೂಪರ್ ಆದಂಥ ಕೆಲಸವನ್ನು ಮಾಡಿದೆ. ಈ ಒಂದು ಕ್ಯಾಚ್ ಮುಖಾಂತರ RCB ತಂಡ ಗೆದ್ದಿದೆ. ಈ ಒಂದು ಕ್ಯಾಚ್ ಹೆಂಗಿತ್ತು ಗೊತ್ತಾ ಗುರು? ದೀಪಕ್ ಚಹರ್ ಕೃಣಾಲ್ ಪಾಂಡ್ಯ ಓವರ್ನಲ್ಲಿ ಲಾಸ್ಟ್ 4 ಬಾಲ್ಗೆ ಬೇಕಾಗಿದ್ದಿದ್ದು ಎಷ್ಟು ರನ್ ಗೊತ್ತಾ? ಕೇವಲ 19 ರನ್. ಆ ಒಂದು ಟೈಮಲ್ಲಿ ಈ ಒಂದು ಕ್ಯಾಚ್ ಹಿಡಿದ್ರು. ಆ್ಯಕ್ಚುಲಿ ಸಿಕ್ಸ್ ಹೋಗಬೇಕಾಗಿತ್ತು. ಫಿಲಿಪ್ ಸಾಲ್ಟ್ ಓಡ್ ಬಂದು ಕ್ಯಾಚ್ ಹಿಡಿದ್ರು. ಅದನ್ನು ಕಂಟ್ರೋಲ್ ಮಾಡೋದಕ್ಕಾಗಿಲ್ಲ ಅಂದ್ಬಿಟ್ಟು ಡೇವಿಡ್ ಗೇಲ್ ಕೊಟ್ಟರು. ಕ್ಯಾಚು ಕಂಪ್ಲೀಟ್ ಆಯಿತು. ಇದು ಬೆಂಕಿ ಕ್ಯಾಚ್ ಆಗಿತ್ತು ಗುರು. ಪಂದ್ಯ ಬದಲಿಸಿದ ಸೂಪರ್ ಕ್ಯಾಚ್. RCB ತಂಡ ಮುಂಬೈ ತಂಡವನ್ನು ಸೋಲಿಸಿ ವಿಶ್ವ ದಾಖಲೆ ಬರೆದಿದೆ. 10 ವರ್ಷ ಆದ ನಂತರ ವಾಂಖೆಡೆಯಲ್ಲಿ RCB ತಂಡ ಗೆದ್ದಿದೆ. 17 ವರ್ಷ ಆದ ನಂತರ CSK ವಿರುದ್ಧ ಗೆದ್ದಿತ್ತು. ಈಗ ವಾಂಖೆಡೆಯಲ್ಲಿ ಮುಂಬೈ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. RCB crazy catching ಅಂತೂ ಸಖತ್ತಾಗಿತ್ತು. 19.2ನೇ ಓವರ್ನಲ್ಲಿ RCB ತಂಡ ಸೂಪರ್ ಆಗಿ ಮಾಡ್ತು. RCB ತಂಡ ಗೆದ್ದುಕೊಂಡಿದೆ. ಕ್ಯಾಚ್ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ. ಪಂದ್ಯ ಬದಲಿಸಿದ ಕ್ಯಾಚ್ ಗುರು, ಸಖತ್ತಾಗಿತ್ತು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ ಈ ಕ್ಯಾಚಿಂದ ಪಂದ್ಯ ಬದಲಿಸಿದೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.